ಫ್ರೆಂಡ್ಸ್, ಲಾಗ್ನಾಗ ನಾನು ಇಲ್ಲೇ ಜೋಳದ ಹಿಟ್ಟು ಅಕ್ಕಿ ಹಿಟ್ಟು ಅಷ್ಟೇ ಅನ್ನತನು. ಆದ್ರೆ ಒಂದು ಸ್ವಲ್ಪ ರವೆ ಹಾಕೇನ್ರಿ, ಸಣ್ಣ ರವೆ. ನೀವು ಕೂಡ ಆ್ಯಡ್ ಮಾಡ್ಕೊರಿ. ಈಗ ನೆನಪಾತ್ರಿ ನನಗೆ.
ಅಜ್ಜಿ ರೀ ತೊಗೊಬರ್ರಿ ನಾಷ್ಟ.
ದಾಸಿ ತಿಂದೀವಿ ನಾವು.
ಎಲ್ಲೇ ರೀ?
ಈ ಕಡೆ ಗಾದಿ ಮ್ಯಾಗ.
ಹಾಂ ಹಾಂ.
ದಾಸಿ ಇಟ್ಟ ತಿನ್ನಿ ಇವನು. ತಿನ್ನ, ನಾನು ತಿಂತ, ನೀನು ತಿನ್ನ.
ಇದ್ರ ಅಜ್ಜಿ, ಜೋಳದ ಹಿಟ್ಟಿನ ನೋಡ್ರಿ ಅಜ್ಜಿ.
ಗಾಳಿ ತಿನ್ಯಾಕ ಮಾಡ್ದೆ?
ನಾನ ಮಾಡ್ಬೇಕಂತ ಮಾಡೀನ್ರಿ.
ಹೆಂಗ?
ಜೋಳದ ಹಿಟ್ಟು ರೀ, ಅಕ್ಕಿ ಹಿಟ್ಟು ಒಂದು ಸ್ವಲ್ಪ ಹಾಕಿ ಮಾಡೀನ್ರಿ.
ಮಾಡ್ತೀನ?
ಹಾಂ ರೀ.
ಜೋಳದ ಹಿಟ್ಟ, ಅಕ್ಕಿ ಹಿಟ್ಟ.
ಒಂದು ಸ್ವಲ್ಪ ರವಾ ರೀ.
ಹ್ಞೂ, ರವಾ.
ಹ್ಞೂ.
ಫ್ರೆಂಡ್ಸ್, ಇಲ್ಲೇ 2 ಸ್ಪೂನ್ ಅಷ್ಟು ರವೆ ಹಾಕ್ರಿ. ಮತ್ತು ನಾನು ಹೇಳೋದನ್ನ ಮರ್ತನ್ರಿ, ಈಗ ನೆನಪಾತ. ಫ್ರೆಂಡ್ಸ್, ನಾವು ಇವತ್ತು ಮಾಡೇವ್ರಿ ಜೋಳದ ಪಡ್ಡ. ಜೋಳದ ಹಿಟ್ಟಿನ ಪಡ್ಡ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ್ರಿ. ಮತ್ತು ಅಂತಿರ್ಬೋದು ನೀವೆಲ್ಲ ಅಕ್ಕಿ ಹಿಟ್ಟಿನ ಹಿಂಗೆ ಅಕ್ಕಿ ಹಿಟ್ಲಿ ಬರ್ತಾವೆ, ಜೋಳದ ಹಿಟ್ಲಿ ಬರಲ್ಲ ಅಂತಿರ್ಬೋದು. ಆದ್ರೆ ನೀವೊಂದು ಇಲ್ಲಿಂದ ಉಪಾಯ ಮಾಡ್ರೆ ನಿಮಗೂ ಕೂಡ ಸೇಮ್ ಅಕ್ಕಿ ಹಿಟ್ಟು ಪಡ್ನಂಗೆ ಇವು ಕೂಡ ಬರ್ತಾವ್ರಿ. ಹಂಗಂದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ್ರಿ. ಹಂಗಂದ್ರೆ ಪಟ್ ಪಟ್ ಹೋಗಿ ನಮ್ಮ ಚಾನಲ್ನ ಯಾರು ನೋಡತ್ತಿರಲ್ರಿ, ಸಬ್ಸ್ಕ್ರೈಬ್ ಕೂಡ ಮಾಡಿರಿ, ಬೆಲ್ ಐಕನ್ನ ಪ್ರೆಸ್ ಮಾಡಿರಿ, ಆಲ್ ಅಂತೇಳಿ ಬಟನ್ನ ಒತ್ತಿರಿ. ಯಾಕಂತಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನಂದ್ರೆ ನಾವು ಹಾಕುವಂಥ ಒಂದಿಷ್ಟು ಅಡುಗೆಗಳು ಮತ್ತು ನಮ್ಮ ಲಾಗ ಉತ್ತರ ಕರ್ನಾಟಕದ, ಅದು ನಮ್ಮ ಬೈಲಹೊಂಗಲಾಗಿರುವಂಥ ಒಂದು ಹಳ್ಳಿ ವಾತಾವರಣ ಇರೋ ರಾಗ ನಿಮ್ಗೆ ಬರ್ತದ್ರಿ. ಅದೇ ರೀತಿ ನೀವು ಕೂಡ ನೋಡಬಹುದು. ಹಂಗಂದ್ರೆ ಯಾವ ರೀತಿ ನಾವು ಪಡ್ ಮಾಡ್ತೇವೆ ಅನ್ನೋದು ಕೂಡ ಹೇಳ್ತೇನೆ ರೀ. ಮಧ್ಯಾಹ್ನ ಮ್ಯಾಗ ಅಡುಗೆ ಸ್ಟಾಲ್ ಮಾಡೇನು, ಯಾಕಂತಂದ್ರೆ ಯಾಕನ್ನೋದು ಕೂಡ ಕಾರಣ ಮುಂದೆ ಹೇಳ್ತೇನೆ ನೋಡ್ರಿ. ಇಲ್ಲೇನಂತಂದ್ರೆ ಫ್ರೆಂಡ್ಸ, ಇಲ್ಲಿ ನೋಡ್ರಿ, ನಾನು ಜೋಳದ ಹಿಟ್ಟು ತೊಗೊಂಡೆ ನೋಡ್ರಿ. ನಾನು ಒಂದು ತಿಂಗ್ಳಿಗೆ ಆಗುವಷ್ಟು ಹಿಟ್ಟನ್ನು ಇದ್ರಾಗ ಬೀಸಿರ್ತೇನೆ. ಈಗ ಒಂದು ಸಾನ್ಗಿ ಒಳಗೆ ನಾನು ಮತ್ತು ಒಬ್ಬೊಬ್ರು ಏನು ಮಾಡ್ತಾರೋ, ಅಡುಗೆ ಮಾಡುವಾಗ ರೀ ಶುಚಿತನ ಯೂಸ್ ಮಾಡಲ್ರಿ. ಅಂದ್ರೆ ಸ್ವಚ್ಛ ಇದು ಇದೆಲ್ಲ ಇಲ್ರಿ, ಮಾಡೋದಿಲ್ಲ, ಕರಾಬರ ಮಾಡ್ಕೊಂತ ಬಿಡೋದು. ನಮಗೆ ಹಂಗೆ ಸೇರ್ಕೆ ಬರಂಗಿಲ್ಲ. ಯಜಮಾನ್ರೆ ಒಂದು ಐದಾರು ರೊಟ್ಟಿ ಇರ್ತಾವೆ, ಒಂದು ಸ್ವಲ್ಪ ಪಲ್ಯ ಇರ್ತೈತೆ, ಒಂದು ಈಟ ಸಾರು ಅವ್ರಿಗೆ ಎಷ್ಟು ಇರ್ತೈತಿ, ಒಂದು 2 ತಾಸು ಅಡುಗೆ ಮಾಡ್ತೀನಿ ಅಂತ ಬೈತಾರೋ. ಆದ್ರೆ ಅವ್ರಿಗೆ ಗೊತ್ತಿರಲ್ಲ ನಾವು ಹೆಂಗೆ ಮಾಡ್ತೀವಿ ಏನು ಅಂಥೇಳಿ. ಮಂದಿ ಹಂಗೆ ಕರ್ರ ಬರ್ರ ಹಾಕಿನ ಹಾಕಲಿಲ್ಲ, ಬಿಟ್ರೆ ಬಿಟ್ನಿ ಅಂತ ಹಂಗೆ ಮಾಡ್ಕೊಂಡಿರ್ತಾರಲ್ಲ, ನಮ್ಗೆ ಹಂಗೆ ಇಷ್ಟ ಆಗಂಗಿಲ್ಲ ರೀ. ಅದಕ್ಕಾಗಿ ನಂದು ಅಡುಗೆ ಒಂದು ಸ್ವಲ್ಪ ಲೇಟ, ನಂದು ಎಲ್ಲ ಕೆಲಸ ಮುಗಿಬೇಕಾದ್ರೆ 2-3 ಗಂಟೆ ಆಕತಿ, ಮಿನಿಮಮ್ 2 ಗಂಟೆ ಆಕತ್ ಬಿಡಿರಿ. ಅರ್ಬಿ ಎಲ್ಲ ವಾಶ್ ಮಾಡಿ ಎಲ್ಲ ಊಟ ಆದ್ಮೇಲೆ ಒಟ್ಟು ನಂದು ಏನು ಕೆಲಸ ಪೆಂಡಿಂಗ್ ಇಟ್ಕೊಂಗಿಲ್ಲ, ಹಂಗೆ ಮಾಡಿರ್ತಾನು. ಈಗ ನಮ್ಮ ಪಡ್ಡಿನ ಹಿಟ್ಟಿಗೆ ಬರೋಣ್ರಿ. ಒಣಕ್ಕೆ ಒಂದು ಹಸಿರು ಬೌಲ್ ಐತಲ್ರಿ, ಇದರಲ್ಲಿ ನಾನು ಒಂದು ಬೌಲ್ ಅಷ್ಟು ಜೋಳದ ಹಿಟ್ಟು ಹಾಕೊಂಡನು. ಇವತ್ತು ನಾನು ಯಾಕೆ ಲೇಟ್ ಮಾಡಿ ಅಡುಗೆ ಮಾಡ್ಕೊತನಂದ್ರೆ ನನ್ನ ಮಗಳಿಗೆ ಒಂದು ಸ್ವಲ್ಪ ಆರಾಮಿರಲಿಲ್ಲ ರೀ, ನೈಟೆಲ್ಲ ವಾಮಿಟ್ ಮಾಡ್ಕೊಂಡು. ಆಮೇಲೆ ನೋಡಿರಿ, ಒಂದು ಬೌಲಷ್ಟು ಜೋಳದ ಹಿಟ್ಟು ಹಾಕೊಂಡನು. ಈಗ ಅರ್ಧ ಬೌಲಷ್ಟು ಅಕ್ಕಿ ಹಿಟ್ಟು ಹಾಕೊಂಡನು. ಅಕ್ಕಿ ಹಿಟ್ಟು ಜೋಳದ ಹಿಟ್ಟು ಹಾಕಿದ್ರೆ ಇಷ್ಟು ಚಂದ ಬರ್ತಾವೆ ಅಂತ ಅಂತಿರ್ಬೋದು. ಆದ್ರೆ ಅಕ್ಕಿ ಹಿಟ್ಟೊಳಗೆ ನಾ ಏನೇನು ಹಾಕಿ ಬಿಸೇನು ಅನ್ನೋದು ಕೂಡ ಹೇಳ್ತೇನೆ ನಿಮ್ಗೆ. ಒಂದು ಸೇರು ಅಕ್ಕಿಗೆ ಒಂದು ಅಂದ್ರೆ ಒಂದು ಗಿರ್ಪೋ ಅಂತವಲ್ರಿ ನಾವು, ಒಂದು 3/4 ಕೆಜಿ ಅಲ್ರಿ, ಮುಕ್ಕಾಲಲ್ಲ ಕಾಲು ಕಾಲು ಭಾಗದಷ್ಟು ನಾವು ಕಾಲು ಕೆಜಿ ಅಷ್ಟು, ಅಂದ್ರೆ ಪಾವು ಕೆಜಿ ಅಷ್ಟು ಉದ್ದಿನ ಬೇಳೆ ಹಾಕ್ಯನು. ಒಂದು ಸೇರಿಗೆ ಕಾಲು ಭಾಗದಷ್ಟು ಉದ್ದಿನ ಬೇಳೆ ಹಾಕ್ಯನು. 1-2 ಸ್ಪೂನ್ ಅಷ್ಟು ಕಡ್ಲೆಬೇಳೆ ಮೆತ್ತಿ ಹಾಕಿ ಬಿಸ್ಕೊಂಬಂದನ್ರಿ. ಯಾಕಂತಂದ್ರೆ ನೀವು ಹಿಟ್ಟಿನ ದೋಸೆ ಮಾಡಿದಾಗ ನೋಡಿರಿ, ನಾವು ರುಬ್ಬಿ ದೋಸೆ ಮಾಡಿದ್ರೆ ಅಸಿಡಿಟಿ ಜಾಸ್ತಿ ಆಗ್ತೈತಿ. ಆದ್ರೆ ಹಿಟ್ಟಿನ ದೋಸೆ ಮಾಡ್ರೆ ಅವು ಏನು ಅಸಿಡಿಟಿ ಆಗೋದಿಲ್ಲ. ಅದಕ್ಕಾಗಿ ನಾನು ಆಲ್ಮೋಸ್ಟ್ ಆಲ್ ಜಾಸ್ತಿ ಹಿಟ್ಟಿನ ದೋಸೆ ಮಾಡೋ ಸಂಬಂಧ ಹಂಗೆ ಬಿಸ್ಕೊಂಬಂದಿರ್ತಾನು. ನೀವು ಕೂಡ ಏನು ಮಾಡಿರಿ, ಈ ಜೋಳದ ಹಿಟ್ಟನ್ನು ಪಡ್ಡು ಮಾಡ್ತೀನಿ ಅಂದಾಗ ಈ ಹಿಟ್ಟನ್ನು ಕೂಡ ಯೂಸ್ ಮಾಡ್ಕೋಬೇಕು. ಅದಕ್ಕೆ ನಾನು ಹೇಳಿನಲ್ರಿ, 1 ಕಪ್ಪಷ್ಟು ಜೋಳದ ಹಿಟ್ಟು, ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟನ್ಯಾಗ ಏನೇನು ಹಾಕ್ಯೇನು ಅನ್ನೋದು ನಿಮಗೆ ಹೇಳೇನ್ರಿ ಈಗ. ಅದನ್ನು ನೀವು ಕೂಡ ಹಾಕಿ ಬಿಸ್ಕೊಂಬರ್ರಿ. ಏನಲ್ರಿ, ಅಸಿಡಿಟಿ ಅಂದರೆ ಎದೆಯಾಗ ಉರಿದಂಗೆ ಇರ್ತದಲ್ಲ, ಹಂಗೆ ಆಗೋದಿಲ್ಲ. ಮತ್ತು ಒಬ್ಬೊಬ್ರು ನೋಡ್ರಿ ನೀವು, ನಮ್ಮ ಕೆಲಸ ಲೇಟ್ ರೀ, ಆದ್ರೆ ಸ್ವಚ್ಛತನ ಚಂದವೇ ಮಾಡ್ಬೇಕು ರೀ. ನನ್ಗೆ ಹೊರಗಿನ ಅಂದ್ರೆ ಹಾಸಿಗೆ ಮಡ್ಚೋದು, ಅವ್ನು ಮಡ್ಚೋದು, ಮಡಿಚಿಡೋಕ್ಕಿಂತ ರೀ ಅಡುಗೆ ಮನೆ ಕ್ಲೀನ್ ಇರಬೇಕು, ಅಡುಗೆ ಮನೆ ಸ್ವಚ್ಛಗೆ ಅಡುಗೆ ಮಾಡಬೇಕು, ಮತ್ತು ಅಡುಗೆ ಮನೆ ಚೆಂದ ಇರಬೇಕು, ಚಲೋ ತಮ್ಗೆ ಅಡುಗೆ ಮಾಡಬೇಕು. ಹಿಂಗೆ ಎಲ್ಲಾರು ಜಾತ್ರೆಗೆ ಹೋಸ್ತಾರ ನಮ್ಮ ಮಕ್ಕಳು ಅಂತಿರ್ತಾರೆ, ಎಲ್ಲಾರು ಜಾತ್ರೆಗೆ ಹೋದ್ರೆ ಬಳೆ ತೊಗೊಂಡೆ ಸರ ತೊಗೊಂಡೆ ಅಂತಾರೆ, ನೀ ಬರೀ ಅಡುಗೆ ಮನ್ಯಾಗ ಸಾಮಾನು ತೊಗೋತಿಲ್ಲ ಅಂತಿರ್ತಾರೆ ರೀ. ಆದ್ರೆ ನನ್ಗೆ ಅದೇನೋ ಒಟ್ಟು ಏನೋ ಒಂಥರ ಇದ್ರಿ, ಒಬ್ಬೊಬ್ಬರು ಮೆಂಟಲ್ ಎಬಿಲಿಟಿ ಬೇರೆ ಇರ್ತದಲ್ಲ ಹಂಗೆ ರೀ. ನಾ ಖರೇನ ಜಾತ್ರೆಗೆ ಪಾತ್ರೆಗೆ ಹೋದ್ರೆ ರೀ, ನನ್ಗೆ ಏನಾರು ಬಳೆ ತೊಗೊಂಡು ಹಂಗದು ಮಾಡೋಲ್ರಿ. ಮನೆಗೆ ಏನು ಮೊನ್ನೆ ಜಾತ್ರೆ ಮಡ್ಡಿ ಬಸವನ ಜಾತ್ರೆ ಐತ್ರಿ, ನಾ ಯಜಮಾನ್ ಲತ್ತಿಗುಣಿ ತೊಗೊಂಡು, ತೆಮಿ ತೊಗೊಂಡು, ಆನಂತರ ಹೊಳ್ಳೆ ಮನ್ಯಾಗ ಹಿಂಗೆ ಇಂಥ ಸ್ಪೂನ್ ತೊಗೋದು, ಮತ್ತು ಹೂವಿನ ಕುಂಡ್ಲಿ ಅವ್ನು ಇವ್ನು ಒಟ್ಟು ಮನೆಗೆ ಏನು ಬೇಕಲ್ಲ ಅಂಥವು ಜಾಸ್ತಿ ತೊಗೋತಾನೆ ರೀ ನಾ. ಅದಕ್ಕೆ ನಮ್ಮ ಅಕ್ಕ ನಿಂದ ಚಲೋ ನೋಡು, ಯಾಕಂದ್ರೆ ನೀ ಅವು ತೊಗೊಂಡಿದ್ದು ನಿಮ್ಮ ಮನೆಗೆ ಉಪಯೋಗ ಆಗ್ತಾವಲ್ಲ, ಅದು ಮೇನ್ ಅಂತ ಹಿಂಗೆ ಅಂದಳ್ರಿ. ಈಗ ನೋಡಿರಿ, ನಮ್ಮ ಹಿಟ್ಟನ್ನು ನಾವು ಅಗದಿ ಗಟ್ಟಿ ಕಲ್ಸೋಂಗಿಲ್ಲ, ಅಗದಿ ತೆಳುಗು ಕಲ್ಸೋಂಗಿಲ್ಲ, ಹಂಗೆ ಕಲಸ್ರಿ. ಮತ್ತು ಒಬ್ಬೊಬ್ಬರು ಇದ್ರಾಗ ಎಲ್ಲ ತರಕಾರಿ ಹಾಕಿ ಕೂಡ ಮಾಡ್ತಾರೋ, ಅದು ಚಲೋ ಆಗ್ತಾವೆ, ಮಾಡಿ ನೋಡಿರಿ. ಯಾಕಂದ್ರೆ ನಾನು ಈಗಾಗಲೇ ಅನ್ನದ ಜೊತೆ ಸಾಂಬಾರು ನಮ್ಮ ಮನ್ಯಾಗ ರೀ ಹೆಂಗಂದ್ರೆ ಯಜಮಾನ್ರು ಹೆಂಗದಾರ ಅಂದ್ರೆ, ಸಾಂಬಾರು ಮಾಡಿಲ್ಲ ಪಡ್ಡಾಗ ಏನು ಹಚ್ಕೊಂಡು ತಿನ್ನೋದು ನಾವು ಚಟ್ನಿ ಅಷ್ಟೇ ಅಂತಾರೆ ರೀ. ಅದಕ್ಕಾಗಿ ನಾನು ವೆಜಿಟೇಬಲ್ ಸಾಂಬಾರನ್ನು ಮಾಡೇನಿ ರೀ. ಏನಂತಂದ್ರೆ ಎಲ್ಲ ಬ್ಯಾಳೆ ತರಕಾರಿಗೂ ಅಷ್ಟು ರೀ, ಸೌತೆಕಾಯಿ, ಗಜ್ಜರಿ, ಪೊಟ್ಯಾಟೊ ಅಂದ್ರೆ ಟೊಮ್ಯಾಟೊ, ಕುಂಬಳಕಾಯಿ ಏನೆಲ್ಲ ಇತ್ತು ಅವನ್ನಷ್ಟು ಹಾಕಿ ಮಾಡೇನಿ ರೀ. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆಯನ್ನು ಹಾಕಿ ಇಷ್ಟು ತೆಳ್ಳಗೆ ಮಾಡ್ಕೊಂಡೇನು. ಮತ್ತು ಮಿನಿಮಮ್ ಮಾಡುವಾಗ ಗಟ್ಟಿಗೆನ ಕಲಸ್ರಿ. ನಿಮ್ಗೆ ಅಗದಿ ಗಟ್ಟಿ ಆತಂದ್ರೆ ನೀರು ಹಾಕೋಬೋದು, ತೆಳ್ಳಾತಂದ್ರೆ ಮತ್ತೇನು ಮಾಡಕ್ಕೆ ಬರೋಲ್ಲ, ಮತ್ತು ಹಿಟ್ಟು ಕಲಸಿ ಅದೆಲ್ಲ ಬೇಡ ರೀ. ಅದಕ್ಕಾಗಿ ನೋಡಿರಿ, ಈ ಕ್ವಾಂಟಿಟಿ ಒಳಗೆ ನಾನು ಈಗ ಹಿಂಗೆ ಕಲಸ್ಯಾನು. ಕಲ್ಸಿದ್ನಂದ್ರೆ ಈಗ ಇದನ್ನೊಂದು ಅರ್ಧ ತಾಸು ಹಂಗೆ ತೆಗೆದು ಇಡ್ತಾನೆ ರೀ. ಇನ್ನು ಮುಂದೆ ಆಟೋಮಟ ಏನು ಮಾಡ್ಕೊಂಡನಂದ್ರೆ, ಇಲ್ಲೇ ಅನ್ನ ಮಾಡಕ್ಕೆ ಇಟ್ಟಿನಿ, ಅನ್ನ ತೆಗೆದ್ನಿ. ಆಮೇಲೆ ಚಟ್ನಿ ಮಾಡ್ಕೊನಿ. ಚಟ್ನಿಯ ಮತ್ತು ಅನ್ನ ಪಲ್ಯ ಅವನ್ನೆಲ್ಲ ತೋರ್ಸಾಕತ್ರ ಲಾಗ್ ದೊಡ್ಡದಾಕತ್ತೆ ಅಂತೇಳಿ ಸಾರು ಮಾಡ್ಕೊತಾನೆ ನೋಡಿರಿ. ಈಗ ಮತ್ತು ನಿಮಗೂ ನಮ್ಮಂಗೆ ಪಡ್ಬೇಕಂತಂದ್ರೆ, ಹಸಿ ಬಿಸಿ ಬೇಡ, ಚಲೋ ತುಂಬ ಬೇಕಂತಂದ್ರೆ, ನಾನು ನಮ್ಮ ಮನ್ಯಾಗ ನಾನ್ ಸ್ಟಿಕ್ ದೋಸೆ ಹಂಚು ಐತ್ರಿ, ನಾನ್ ಸ್ಟಿಕ್ ಪಡ್ಡಿನ ಹಂಚು ಐತಿ. ಆದ್ರೆ ಕಬ್ಬಿಣದೊಳಗೆ ಹೆಚ್ಚು ಇದು ಮಾಡ್ಬೇಕಂತೇಳಿ ನಾನು ಕಬ್ಬಿಣದ ಏನು ಮಾಡತ್ತನಂದ್ರೆ ಪಡ್ಡಿನ ಹಂಚು ಯೂಸ್ ಮಾಡತ್ತನು. ಈಗ ನೀವು ಸ್ಟೋವ್ ಮ್ಯಾಗ ಅದು ಸ್ಟ್ಯಾಂಡ್ ಇರ್ತೈತೆ, ಉಲ್ಟಾ ಇಡ್ರಿ, ಅಂದರೆ ಎಲ್ಲ ಕಡೆನೂ. ನಂತರ ನಾವು ಇಲ್ಲಿ ಅದನ್ನು ಪೂರ್ತಿ ಎಣ್ಣೆ ಕಾದತಿಲ್ಲೋ ಕಾದತಿಲ್ಲೋ ಅಂತ ನೋಡ್ಕೊತ ನಿಂದಿರ್ಬೇಕು ರೀ. ನಾ ಇಲ್ಲೊಂದು ಸ್ವಲ್ಪ ವೀಡಿಯೋನ ಏನು ಮಾಡೇನಂದ್ರೆ ಸ್ಪೀಡ್ ಮಾಡೇನ. ಇಷ್ಟಲೋ ಕಾಯ್ತು ಅನ್ನಕ್ಕೆ ಹೋಗ್ಬೇಡ್ರಿ, ಸ್ಪೀಡ್ ಮಾಡಿ ಅದು ಕಾದತಿಲ್ಲೋ ಕಾದತಿಲ್ಲೋ ಅಂತ ಕೈ ಮುಟ್ಟಿ ನೋಡಕ್ಕೆ ಹೋಗ್ಬೇಡ್ರಿ, ಅದ್ರ ಉಗ ಬರ್ತೈತ್ರಿ, ನಿಮ್ಗೆ ಗೊತ್ತಾಗ್ತತಿ. ನಾ ಯಜಮಾನ್ರು ಹಿಂಗೆ ಹಿಡಿದು ರೊಟ್ಟಿ ಮಾಡುವಾಗ ಸಹ ಹಿಂಗೆ ನೋಡ್ತಾನೆ ರೀ. ನಾ ಹಿಂಗೆ ಹಿಂಗೆ ಯಾಕೆ ನೋಡ್ತೀನಿ ನೀನು ಅಂತಿರ್ತಾರೆ ರೀ. ಅದಕ್ಕೆ ಅವ್ರಿಗೆ ಗೊತ್ತಿರೋಲ್ಲ ರೀ, ಅಂದ್ರೆ ಕಾದತಿಲ್ಲೋ ಅಂತ ಹೇಳಿ. ಅಂದ್ರೆ ಕೈ ಮುಟ್ಟಿ ನೋಡಕ್ಕೆ ಬರ್ತದೆ, ಕೈ ಸುಟ್ಕೋದಕತ್ತಿ ಅದಕ್ಕೆ. ಮತ್ತು ಸ್ಟ್ಯಾಂಡನ್ನು ಉಲ್ಟಾ ಇಡ್ರಿ, ಒಂದು ಮ್ಯಾಗ ಮುಚ್ಚಿರಿ, ಪಡ್ಡು ಮಸ್ತಿಗೆ ಬರ್ತಾವೆ. ಇದು ಎರಡು ಉಪಾಯ ರೀ. ಆನಂತರ ಏನಿಲ್ಲ ರೀ, ಅಕ್ಕಿ ಹಿಟ್ಟೊಳಗೆ ಹಾಕಿ ಬಿಸ್ಕೊಂಬರ್ರಿ. ಅಕ್ಕಿ ಹಿಟ್ಟು ಭಾಳ ಹಾಕಕ್ಕೆ ಹೋಗ್ಬೇಡ್ರಿ, ಅಷ್ಟು ಅರ್ಧ ರೀ. 1 ಕಪ್ ಜೋಳದ ಹಿಟ್ಟು, ಅರ್ಧ ಕಪ್ ಅಷ್ಟು ಅಕ್ಕಿ ಹಿಟ್ಟನ್ನು ಹಾಕಿರ ಜೋಳದ ಪಡ್ಡ ರೆಡಿ ಅದು. ನಮ್ಮ ಪ್ರೇಮಕ್ಕ ಅವ್ರು ಈಗ ಕಾಮೆಂಟ್ ಮಾಡಿ ಹೇಳೇ ಹೇಳತ್ತಾರ ಪಾಪ. 4 ಸಲ ಕಾಮೆಂಟ್ ಮಾಡ್ಯಾರ ಅವ್ರು, 4 ಸಲ ಕಾಮೆಂಟ್ ಮಾಡ್ಯಾರ. ಅದಕ್ಕಾಗಿ ಅವ್ರಿಗಾಗಿ ಈ ಒಂದು ರೆಸಿಪಿನ ಅವ್ರಿಗೆ ಡೆಡಿಕೇಶನ್ ಮಾಡ್ತಾನು. ಡೆಡಿಕೇಶನ್ ಮಾಡಿದ ನಂತರ ನೀವು ಕೂಡ ಮಾಡಿರಿ. ಮತ್ತು ಪ್ರೇಮಕ್ಕ ಮಾಡಿ ಹೆಂಗೆ ಬಂದಿತ್ತು ಅಂತೇಳಿ ಹೇಳ್ರಿ, ಚಲೋ ಬಂದಿತ್ತಿಲ್ಲ ಅಂತ ಹೇಳ್ರಿ. ಇದ್ರಾಗ ವೆಜಿಟೇಬಲ್ ಹಾಕಿ ಕೂಡ ಮಾಡ್ಬೋದು. ಅಂದ್ರೆ ನನಗೆ ಸಾಂಬಾರು ಐತ್ರಿ, ಚಟ್ನಿನೂ ಮಾಡ್ಕೊಂಡು, ಅದಕ್ಕಾಗಿ ನಾ ವೆಜಿಟೇಬಲ್ ಹಾಕಿಲ್ಲ. ಸಾಂಬಾರು ವೆಜಿಟೇಬಲ್ ಮಾಡ್ಕೊಂಡೆ ನಾ. ಅದಕ್ಕಾಗಿ ನೋಡಿರಿ ಪಡ್ಡು ಹೆಂಗೆ ಬಂದು. ಒಂದೇದು ಒಂದು ಸ್ವಲ್ಪ ಹಸಿ ಬಿಸಿ ಆಗ್ತದ, ಎರಡನೇದು ನೋಡಿರಿ. ಅಂದ್ರೆ ನಾನು ಒಂದೇದು ಫಸ್ಟ್ ಒಂದು ಹಾಕಿ ನೋಡೀನಿ ರೀ. ಯಾಕೆ ಹೇಳ್ರಿ, ಅದು ಕಾದತಿಲ್ಲೋ ಅಂಥೇಳಿ ನೋಡಿದ್ರಿ. ಅಷ್ಟು ಹಾಕಿ ಅಷ್ಟು ಯಾಕೆ ಕಡ್ಸೋದ್ರಿ, ಅದಕ್ಕಾಗಿ ಫಸ್ಟ್ ಒಂದು ಹಾಕಿ ನೋಡಿರಿ ನೀವು, ಅದು ಕಾದತಿಲ್ಲೋ ಅಂತ ಗೊತ್ತಾಕತ್ರಿ. ಒಂದಷ್ಟು ಹೆಣ್ಮಕ್ಳಿಗೆ ಇದು ಒಂದು ಉಪಯುಕ್ತ ಮಾಹಿತಿ ಆಕತ್ತಂತೆ. ಅಂದ್ರೆ ಏನೋ ಮಾಡ್ತಿರ್ತಾರೆ, ನಾವು ಒಂದು ಸ್ವಲ್ಪ ಹಾಕಿ ನೋಡಿದ್ರಿ. ದೋಸೆ ಹಾಕುವಾಗ ಒಂದು ಸ್ವಲ್ಪ ಸಾಂದ್ ಹಾಕಿ ನೋಡೋದು, ಬಂದದಿಲ್ಲ ಫಾ ದೊಡ್ಡದು ಹಾಕೋದ್ರಿ. ಅಂದ್ರೆ ಹಂಚ್ ಕಾದಿರ. ಈಗ ನೋಡಿರಿ ಎಲ್ಲ ಹೆಂಗೆ ಕಲರ್ ಅದಾವ ನಡ್ಕಿಂದಂಗೆ. ಯಾಕಂದ್ರೆ ಒಂದೇದು ಫಸ್ಟ್ ಲಗುಟ್ ಹಾಕೀನಿ ರೀ ನಾ ಅದನ್ನು, ಇನ್ನೂ ಹಂಚ್ ಕಾದಿರ್ಕಿಲ್ಲ. ಈಗ ಹಂಚ್ ಕಾದತಿ, ಅಷ್ಟೂ ಹಾಕಿ ನಮ್ಮ ಪಡ್ಡ ಚಲೋ ಅದು ನೋಡಿರಿ. ಈ ಥರ ಅದು ಅಜ್ಜಿ ಕೂಡ ಅನ್ರಿ ಹಿಂಗಾಗ್ಯಾವ ನೋಡಿರಿ ಅಂತೇಳಿ. ಅವರು ಜೋಳದ ಪಡ್ಡು ಮಾಡಿದ್ದು ಏನು ಹಾಕಿ ಮಾಡಿದ್ದು ಅಂತ ಅವರು ಕೂಡ ಕೇಳತ್ತಿದ್ರು. ಈಗ ಫಸ್ಟ್ನೇಕಿನ ಅಜ್ಜಿ ಕೊಡ್ತಾನೆ ರೀ. ಅಂದ್ರೆ ನಮ್ಮ ಮನ್ಯಾಗ ಏನೋ ಮಾಡಿದ್ದು ಫಸ್ಟ್ನೇಕೆ ಹುಟ್ಟಿದಾಗ ತಿನ್ಬಾರ್ದು ಅಂತೇಳಿ ನಾನು ಏನೋ ಮಾಡ್ರು ಒಂದನೇಕೆ ಮಾಡಿದ್ದು ನನ್ನ ಮಗಳಿಗೆ ಕೊಡಂಗಿಲ್ಲ ರೀ. ಆಮೇಲೆ ನಾ ತಿಂತೇನೆ ರೀ, ಯಜಮಾನ್ ತಿಂತಾರೋ, ನಾವು ನಡಕ್ ನಡ್ಕೋದವು. ನಮ್ಮ ಮನ್ಯಾಗ ನಮ್ಮ ಅವ್ವಾರು ಇದು ಮಾಡ್ತಾರೆ, ನಮ್ಮ ಅಕ್ಕನ ಮಕ್ಳು ಅವರೆಲ್ಲರೂ ಪಾಲಿಸ್ತಾರೆ. ಯಾಕಂದ್ರೆ ಫಸ್ಟ್ನೇಕೆ ಯಾರು ಯಾರು ಹುಟ್ಟಿರ್ತಾರಲ್ಲ ರೀ, ಹಳ್ಳಿ ಒಳಗೆ ಇನ್ನಾರು ಐತೆ ನೋಡ್ರಿ ಬೇಕಾರೆ, ಅವ್ರಿಗೆ ಒಂದೇದು ಏನು ಕೊಡಂಗಿಲ್ಲ ರೀ. ಹಂಗೆ ಇನ್ನಾರು ನಮ್ಮ ಮನ್ಯಾಗ ಐತೆ ಐತ್ರಿ ಅದ. ಈಗ ನೋಡಿರಿ ಎರಡನೇ ರೌಂಡ್ ಪಡ್ಡು ಹಾಕೀನಿ ನಾನು. ಈಗ ಒಂದನೇ ರೌಂಡಿಂದ ಅಜ್ಜಿಗೆ ಹಾಕ್ಕೊಡ್ಬೇಕಂತೇಳಿ ನೋಡಿರಿ ಎಷ್ಟು ಏನು ನೀವು ನಾರ್ಮಲ್ ಅಕ್ಕಿ ಪಡ್ಡು ಮಾಡ್ತೀರಲ್ಲ ರೀ ನೆನೆಸಿದು, ಅದು ಸೇಮ್ ಬಂದಾವು. ಮತ್ತು ಹಿಂಗೆ ಕಲರ್ಫುಲ್ ಬರಾಕ ಉದ್ದಿನಬೇಳೆ ಕಡ್ಲೆಬೇಳೆ ಎರಡೂ ಹಾಕೇನಿ ರೀ ನಾ ಹಿಟ್ಟೊಳಗೆ. ಮತ್ತು ಅದಕ್ಕಾಗಿ ಮತ್ತು ಇದ್ರಾಗ ವೆಜಿಟೇಬಲ್ ಹಾಕಿ ಮಾಡ್ಬೋದು. ನಾನು ಸಾಂಬಾರು ಮಾಡೇನಂತೆ ಬಿಟ್ಟೆನು ರೀ. ನೋಡಿರಿ ಹೆಂಗೆ ಮಸ್ತ್ ಬಂದಾವು. ಪ್ರೇಮಕ್ಕ ಅವರ ನೋಡ್ಕೋರಿ, ಮತ್ತು ಕಂಪಲ್ಸರಿ ಮಾಡಬೇಕಾರೆ ನನಗೆ 4-5 ಸಲ ಕೇರಿ, ನಿಮ್ಮ ಸಂಬಂಧ ಮಾಡೇನಿ ರೀ ನಾ ಈಗ.
ಎಷ್ಟು ಸೂಪರ್ ಆಗ್ಯಾವ ರೀ. ನಾ ಅಂದ್ರೆ ಈಗಾಗಲೇ ನಿಮ್ಗೆ ತೋರ್ಸೀನಿ ರೀ. ಅಂದ್ರೆ ಹಂಗೆ ಹಿಟ್ಟಿದ್ದು ಏನು ಹಾಕೀನಿ ತೋರಿಸ್ಲಿಕ್ಕಿಲ್ಲ ರೀ. ಪಾಪ ಅವ್ರು ಅದಕ್ಕಾಗೇ ಕಾಮೆಂಟ್ ಮಾಡತ್ತಿದ್ರು ನೋಡಿರಿ. ನಮ್ಮ ಮನ್ಯಾಗ ಕಡಿಮೆ ಜನ ಅದಾರಲ್ರಿ, ಹಾಗಾಗಿ ನಾವು ಅಷ್ಟೇ ಯೂಸ್ ಮಾಡೇನಿ ರೀ. ಮತ್ತು ಸಂಜೆಗಡೆ ಮಾವಿನ ಹಣ್ಣು ಸೀಕರ್ಣಿ ಚಪಾತಿ ಮಾಡ್ಬೇಕಂದಾರ ಯಜಮಾನ್ರು. ಅದ ಸಂಬಂಧ ಅಂದ್ರೆ ಹಣ್ಣು ಮೊನ್ನೆ ಧಾರವಾಡದ ಮತ್ತೆ ತೊಗೊಂಬಂದಾರ. ಅದಕ್ಕಾಗಿ ಸೀಕರ್ಣಿ ಈಗ ಒಂದೆರಡು ತಿಂಗಳು ತಿಂದ ಬಿಡೋದು ರೀ. ಅದಕ್ಕೆ ಇನ್ನು ಸಂಜೆಗಡೆ ಮತ್ತು ಬೇರೆ ಏನಾರು ಮಾಡ್ರಿ ಆತಂಥೇಳಿ ಇಷ್ಟಪಟ್ಟಿದ್ದು ಹೆಚ್ಚು ಅಂದ್ರೆ ಅಷ್ಟು ಹಿಟ್ಟನ್ನು ಕಲ್ಸೇನಿ ನೋಡಿರಿ. ನೀವು ಜಾಸ್ತಿ ಜನ ಆದಿರಂದ್ರೆ ಜಾಸ್ತಿ ಮಾಡ್ಕೋರಿ. ನಮ್ಗೆ ಇಷ್ಟಿಷ್ಟು ಒಬ್ಬೊಬ್ರಿಗೆ ಇನ್ನೂ ಎರಡು ಸೆಟ್ ಆಕಾವ್ರಿ. ಒಬ್ಬೊಬ್ರು ಇಷ್ಟು ತಿಂದ್ರೆ ಸಾಕು ರೀ ನಮ್ಗೆ. ಮ್ಯಾಗ ಅನ್ನ ಉಣ್ತೀವಿ ರೀ. ನಮ್ಮ ಅಜ್ಜಿನೂ ಇದ್ರಿ ಶೇಂಗಾ ಹೋಳ್ಗೆ ಚಕ್ಲಿ ತಂದಾರ. ಹಾಗಾಗಿ ಅವನು ತಿನ್ಕೊಂತ ಇವ್ನು ತಿಂದು ಅನ್ನ ಉಣ್ವ ರಗಡಾಕತಿ. ಮತ್ತು ಈ ಲಾಗ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊತಾನು. ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಮತ್ತು ನನ್ನ ಮಗಳಿಗೆ ಆರಾಮಿಲ್ಲ ಅಂತ ಹೇಳ್ತೀನಲ್ಲ ರೀ, ಆಕಿ ಏನು ತಿಂದಾಳ ಅಂದ್ರೆ ಶೇಂಗಾ ತಿಂದಾಳೆ ರೀ, ಹಸಿ ಶೇಂಗಾ. ಇವ್ರು ನಮ್ಮ ಯಜಮಾನ್ರು ಆಕಿ ಪಾಪ ಹಲ್ಲು ಇಲ್ರಿ, ಚೆನ್ನಾಗಿ ತಿನ್ನೋದಿಲ್ಲ ರೀ ಅದು. ಆಕಿ ಒಳಗೆ ಕೊಟ್ಟಾರ ಗುಳುಮ್ ಗುಳುಮ್ ನುಂಗ್ಯಾಳ ಆಕಿ, ಡೈಜೆಷನ್ ಆಗಿಲ್ಲ. ನಾ ಶೇಂಗಾ ಉಂಡೆ ಮಾಡಿ ಕೊಟ್ಟರೆ ಸದೇ ಮಿಕ್ಸಿ ಹಾಕಿ ಕೊಟ್ಟಿರ್ತೇನೆ ರೀ ನಾ. ಹುಡುಗರಿಗೆ ಅಂದ್ರೆ ತಿನ್ನಬೇಕು, ಜಿಗದು ತಿನ್ನಬೇಕು ಅನ್ನೋದು ಇದಿರಲ್ಲ ರೀ. ಒಂದು ತುತ್ತು ತಿನ್ನುವಾಗ ಅದನ್ನು 20 ಸಲ ನಾವು ಏನು ಅಂದ್ರೆ ಮೆಲ್ಕು ಹಾಕ್ಬೇಕಂತ್ರಿ. ಈಗ ದನಗಳು ಏನು ಮಾಡ್ತಾವೆ, ಹೊಟ್ಟೆಯಿಂದ ತೆಗೆದು ಮೆಲ್ಕು ಹಾಕ್ತಾವೆ ರೀ. ನೋಡಿರಿ, ರಾತ್ರಿ ಮಕ್ಕೊಂದಾಗ ದನಗಳು ನೋಡಿರಿ ನೀವು. ಆದ್ರೆ ಮನುಷ್ಯರು ಹಂಗೆ ಮಾಡಕ್ಕೆ ಬರೋಲ್ಲ. ಅವು ತಿನ್ನುವಾಗನೇ ಬಾಯ್ ಸಮು ತಿನ್ನುವಾಗ ಏನು ಮಾಡ್ಬೇಕಂದ್ರೆ ಚಂದ ನಮಗೆ ನುರಿದು ತಿನ್ನಬೇಕು. ಆ ಪಾಪ ಹುಡುಗಿ ತಿಂದಿಲ್ಲ, ಅದಕ್ಕೆ ಇದೇನಂತ ವಾಮಿಟ್ ಚಾಲು ಆಗಿಬಿಟ್ಟತಿ. ಮತ್ತು ನೋಡಿರಿ, ಅಜ್ಜಿ ಕೊಡಕ್ಕೆ ಹೊಂಟೇನಿ ಈಗ. ಫ್ರೆಂಡ್ಸ, ನೋಡಿರಲ್ರಿ, ಒಂದು ರೆಸಿಪಿ ಲಾಗ್ ಆತು ಎಲ್ಲ ಆತ್ರಿ. ಅದೇ ರೀತಿ ನೀವು ಕೂಡ ಮನೆಯೊಳಗೆ ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಬಂದಿರ್ತಾವೆ. ಇಲ್ಲಿ ನೋಡಿರಿ, ನಾನು ಕೂದಲಿಗೆ ನಾನು ಹರ್ಬಲ್ ಇದನ್ನ ಹಚ್ಕೋತೀನಿ ಅಂತ ಕೂದಲ ಮತ್ತಟ್ಟು ದಪ್ಪ ಅಂದಾವು. ನೀವು ಕೂಡ ಮನೆಯೊಳಗೆ ನಾ ಹರ್ಬಲ್ ಕೊಕೊನಟ್ ಆಯಿಲ್ನ ಯಾವ ರೀತಿ ಮಾಡೇನು ಅನ್ನೋದು ಲಾಗ್ ಹಾಕೇನು, ಬೇಕಾದ್ರೆ ಲಿಂಕ್ ಕೂಡ ಹಾಕ್ತಾನು. ನೀವು ಕೂಡ ಹಂಗೆ ಹಚ್ಕೋರಿ, ಕೂದಲ ಉದ್ದ ಬರ್ತಾವೆ ರೀ ಮತ್ತು ದಪ್ಪ ಇರ್ತಾವೆ, ಏನು ಹೆಚ್ಚು ಡ್ಯಾಂಡ್ರಫ್ ಅದು ಆಗೋದಿಲ್ಲ. ಇಲ್ಲಿಗೆ ನಾನು ಲಾಗ್ ಮುಗಿಸ್ತಾನು. ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮಸ್ಕಾರ ರೀ ಎಲ್ಲರಿಗೂ. ನಮ್ಮ ಉತ್ತರ ಕರ್ನಾಟಕ.